ಗಾಡಿ ಸೈಡ್ಗೆ ಹಾಕ್ಬಿಟ್ರೆ ಬಿಲ್ ತಗೊಬತ್ತಾನೆ ಬೇಗ. ಇಷ್ಟೇ.
ನಾವು ಹೆಚ್ಚು ಕಮ್ಮಿ ಏಳು ಗಂಟೆಯಿಂದ ನಾನು ಕಾಯ್ತಾ ಇರೋದು ಇಲ್ಲಿ. ಇವ್ರು ಮಧ್ಯ ಮಧ್ಯ ತೂರು ತೂರು ಹೋಗಿ ಎಲ್ಲ ಪಾಸಿಂಗ್ ಮಾಡಿಸ್ಕೊತಾವ್ರೆ. ಸದ್ಯಕ್ಕೆ ಮೇಂಟೈನ್ ಮಾಡ್ಬೋದು. ತಿರ್ಗಾ ಅದಕ್ಕೆ ಹದಿನೈದು ಸಾವಿರ ಇಡ್ಬೇಕು, ಯಾರು ಇರ್ತಾರೆ? ಹಾಯ್ ನಮಸ್ತೆ ಬೆಂಗಳೂರು, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ಎಷ್ಟು ಗೊತ್ತಾ ಟೈಮು? ಏಳು ಗಂಟೆ. ಏಳು ಗಂಟೆ ನನ್ ಬಂದು ಅರ್ಧ ಗಂಟೆ ಮೇಲಾಯ್ತು. ಈ ನಮ್ಮ ಅರ್ಜುನ ಇದ್ದಾನಲ್ಲ, ಅವನಿಗೆ ಸ್ವಲ್ಪ ಪಾಸಿಂಗ್ ಮಾಡಿಸ್ಬೇಕಿತ್ತು, ಅದು ಲ್ಯಾಪ್ಸ್ ಆಗಿತ್ತು. ಬಂದಿದ್ದೀನಿ ಇಲ್ಲಿ ಎಚ್ ಎಸ್ ಆರ್ ಲೇಔಟು. ಎಲ್ಲಿಂದ ಎಲ್ಲಿ ತನಕ ಗಾಡಿಗಳಿದಾವೆ ಅಂದ್ರೆ, ಇಲ್ಲಿಂದ ಬಸ್ ನೋಡಿ, ಆ ಬಸ್ಗಿಂತ ಬ್ರಿಡ್ಜ್ ಇದೆಯಲ್ಲ, ಬ್ರಿಡ್ಜ್ ಇಂದ ಮುಂದೆ ತನಕ ಸಿಗ್ನಲ್ ತನಕ ನಿಲ್ಸಿದ್ದಾರೆ. ಆಮೇಲೆ ಹಿಂದ್ಗಡೆ ಎಷ್ಟು ಗಾಡಿಗಳಿದಾವೆ. ಇನ್ನು ಬೇಗ ಬರ್ಬೇಕಿತ್ತು, ನಾನು ಐದ್ ಗಂಟೆಗೆ ಬಂದಿದ್ರೆ ಇನ್ನು ಮುಂದ್ಗಡೆ ನಿಲ್ಸ್ಬೋದಿತ್ತು. ಬರೀ ನಾನ್ ಬಂದು ಹತ್ತು ನಿಮಿಷನೇ ಆಗಿರೋದು, ಹತ್ತು ನಿಮಿಷಕ್ಕೇನೆ ಹೆಚ್ಚು ಕಮ್ಮಿ ಒಂದ್ ಇಪ್ಪತ್ತು ಗಾಡಿಗಳು ನಿಲ್ಸ್ಬಿಟ್ರು ಹಿಂದ್ಗಡೆ. ಪಾಸಿಂಗ್ ಮಾಡಿಸ್ಕೊಂಡು ಇಲ್ಲಿಂದ ಇದಕ್ ಬಾಡಿಗೆ ಇತ್ತು, ಅವರು ಏಳು ಗಂಟೆಗೆ ಬರಕ್ ಹೇಳಿದ್ರು. ಏಳು ಗಂಟೆಗೆ ಎಲ್ಲಾಗತ್ತೆ, ಎಂಟು ಗಂಟೆ ಹಂಗ್ ಹೋಗ್ಬೋದು ಇಲ್ಲಿಂದ. ಲಾಸ್ಟ್ ಟೈಮು ನಮ್ ಗಜನ ಹೊಸ ಹೊಸ ಗಾಡಿ ತಂದಾಗ ಇಲ್ಲೇ ಮಾಡ್ಸಿದ್ದು, ಇದೇ ತರ ಕ್ಯೂ ಅಲ್ಲಿ ನಿಂತ್ಕೊಂಡು. ಮತ್ತೆ ಮೊನ್ನೆ ಒಂದ್ಸಲಿ ಮಾಡಿಸ್ದೆ, ಅದು ಮಾಡಿಸ್ದಾಗ ಜಾಸ್ತಿ ಏನ್ ಕೆಲ್ಸನೇ ಇಲ್ಲ, ಬಂದೆ ಗಾಡಿ ತೋರಿಸಿ ಸೀದಾ ಹೋಯ್ತಾ ಇದ್ದೆ. ನೋಡ್ಬೇಕು ಇನ್ನು ಎಷ್ಟೊತ್ತು ಮಾಡ್ತಾರೆ. ಹೆಚ್ಚು ಕಮ್ಮಿ ಒಂದು ಅರವತ್ತೆಪ್ಪತ್ತು ಗಾಡಿ ಮೇಲಿದಾವೆ. ಇದೆಲ್ಲ ನೀಟ್ ಮಾಡಿ ವಾಷಿಂಗ್ ಮಾಡಿ ಇದೆಲ್ಲ ತಂದಿದ್ದೀನಿ. ಡೀಸೆಲು ಮೊನ್ನೆ ಸ್ವಲ್ಪ ಕಮ್ಮಿ ಇತ್ತು, ಅದಕ್ಕೆ ಕ್ಯಾನಲ್ಲಿ ತಂದಿದ್ದೆ. ಟಾರ್ಪಲು ಮತ್ತೆ ಇನ್ ಇದೊಂಚೂರು ಹಗ್ಗ ಇತ್ತು ಮನೆಯಲ್ಲಿ, ಅದೊಂದು ಹಗ್ಗ ತಗೊಂಡಿದ್ದೀನಿ. ಇದೊಂದು ಟಾರ್ಪಲು, ಟಾರ್ಪಲು ವಾಟರ್ ಪ್ರೂಫು ನಾಲ್ಕು ಸಾವಿರ ರೂಪಾಯಿ ತಗೊಂಡ್ರು. ಎಷ್ಟು ಅಡಿಗೆ ಎಷ್ಟು ಅಡಿ ಗೊತ್ತಾ? ಎಂ ಹದಿನೆಂಟಕ್ಕೆ ಮೂವತ್ತಿದೆ, ಹದಿನೆಂಟಕ್ಕೆ ಮೂವತ್ತು. ಆ, ನಾಳೆ ದಿನ ನಾನು ಮೇಲ್ಗಡೆ ಕಟ್ಸಿದ್ರು ಅದಕ್ಕೂ ಸೇರಿ ಆಗ್ಬೇಕು ಅಂತಾನೆ ಇಷ್ಟು ದುಡ್ಡು ತಗೊಂಡಿದ್ದು. ಇನ್ನ ಬನ್ನಿ, ಪಾಸಿಂಗ್ ಗೀಸಿಂಗ್ ಎಲ್ಲ ಆದ್ಮೇಲೆ ಅದೇ ಸಲ ಸಿಗ್ತೀನಿ. ಸೀದಾ ಅಲ್ಲಿಗೆ ಬೇರೆ ಹೋಗ್ಬೇಕು, ಅವ್ರು ಬೇರೆ ಇನ್ನೊಂದ್ ಸ್ವಲ್ಪ ಹೊತ್ತು ಫೋನ್ ಮಾಡ್ತಾರೆ ಶಿವರಾಜ್ ಕತ್ತಾರ ಅವರು. ನಾವು ಹೆಚ್ಚು ಕಮ್ಮಿ ಏಳು ಗಂಟೆಯಿಂದ ನಾನು ಕಾಯ್ತಾ ಇರೋದು ಇಲ್ಲಿ. ಇವ್ರು ಮಧ್ಯ ಮಧ್ಯ ತೂರು ತೂರು ಹೋಗಿ ಎಲ್ಲ ಪಾಸಿಂಗ್ ಮಾಡಿಸ್ಕೊತಾವ್ರೆ ನೋಡಿ, ಈ ತರ ಮಾಡ್ತಾರೆ. ಇನ್ನೇನ್ ಲೈನ್ ಬಂತು, ಇನ್ ಫ್ಲೇವರ್ ತನಕ ಬಂದಿದ್ದೀನಿ. ಇನ್ನೊಂದ್ ಇಪ್ಪತ್ತು ಗಾಡಿ ಅಲ್ಲಿ ಚೆಕ್ ಮಾಡ್ತಾ ಇದಾರೆ. ನಿಮಗೆ ಕಾಣಿಸ್ತಾ ಇಲ್ಲ, ನನಗೆ ಕಾಣಿಸ್ತೈತ. ಇದ್ರ ಹತ್ರ ಚೆಕ್ ಮಾಡ್ತಾ ಇದಾರೆ ಗಾಡಿ. ಬರೀ ಇಷ್ಟು ತೋರ್ಸಕ್ಕೆ ಇಷ್ಟೊತ್ತು ಕಾಯ್ಬೇಕು. ಹಿಂದ್ಗಡೆ ಎಷ್ಟು ಗೊತ್ತಾ, ನೋಡಿ ಸುಮಾರು ಗಾಡಿಗಳಿದಾವೆ ಹಿಂದ್ಗಡೆ. ಬರೀ ನನ್ ಬೇರೆ ಏನು ಹೇಳಿಲ್ಲ, ಅವರು ನನ್ ಗಾಡಿ ತಗೊಂಡಲ್ಲ, ಅವ್ರು ಕಳ್ಸಿರೋದು. ಬರೀ ಹೋಗಿ ಗಾಡಿ ತೋರ್ಸ್ಕೊಂಡ್ ಬಾ ಅಂತ ಹೇಳೋರೆ. ಇಲ್ಲಿ ಏನೇನ್ ಕತೆ ನಡೆಯುತ್ತೋ ಗೊತ್ತಿಲ್ಲ.
ಇದ್ರಲ್ಲಿ ಬೇರೆ ಒಂದು ಹದಿನೈದು ಇಪ್ಪತ್ತು ಕಾರ್ಗಳು, ಪಾಪ ಅವ್ರಿಗೆ ಅರ್ಜೆಂಟ್ ಇತ್ತೇನೋ ಗೊತ್ತಿಲ್ಲ, ಬಟ್ ಎಲ್ಲರಿಗೂ ಅರ್ಜೆಂಟ್ ಇರುತ್ತಲ್ಲ. ನನಗೂ ಬಾಡಿಗೆ ಹೋಗ್ಬೇಕು, ನನಗೂ ಅರ್ಜೆಂಟ್, ನಾನು ತೂರಿದ್ರೆ ಬಿಡ್ತಾರ ನನಗೆ? ಅರ್ಥ ಮಾಡ್ಕೋಬೇಕಪ್ಪ ಎಲ್ಲರೂ. ಒಂದು ಹದಿನೈದು ಹದಿನೈದು ಇಪ್ಪತ್ತು ಗಾಡಿ ನುಗ್ಬಿಟ್ವು ನೋಡಿ. ಅಲ್ಲಿ ಎಲ್ಲ ಲೆಫ್ಟ್ ಎಳಿತಾರೆ ನೋಡಿ ಅಲ್ಲಿ. ಪಾಸಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದೆ, ಅಲ್ಲೇ ಲೇಟ್ ಆಗೋಯ್ತು. ಯಾಕಪ್ಪ ಲೇಟ್ ಆಯಿತು ಅಂದರೆ, ನಾನು ಎಂಥ ಬುದ್ಧಿವಂತ ಅಂದರೆ, ಪಾಸಿಂಗ್ಗೆ ಹೋಗೋನು ಡಾಕ್ಯುಮೆಂಟ್ಸ್ ಇಟ್ಕೊಂಡು ಹೋಗ್ಬೇಕಿತ್ತು. ಡಾಕ್ಯುಮೆಂಟ್ಸ್ ಯಾವುದು ತಗೊಂಡೋಗಿರಲಿಲ್ಲ. ಅದೊಂದು ಆರ್ ಸಿ ಕಾರ್ಡ್, ಒಂದೇ ಒಂದು ಆರ್ ಸಿ ಕಾರ್ಡು ಕೊಟ್ಟಿದ್ರೆ ಆಗೋದು. ಆಮೇಲೆ ವಾಟ್ಸಪ್ ಮಾಡಿಸ್ಕೊಂಡು ತಿರ್ಗಾ ಅವ್ರು ಅಲ್ಲಿಂದ ತಿರ್ಗಾ ಬರೋ ತನಕ ಅದು ಮಾಡಿಸ್ಕೊಂಡು ಬಂದೆ. ಇಲ್ಲಿಗೆ ಬಂದೆ, ಇಲ್ಲಿ ಲೋಡ್ ಮಾಡೋರೆಲ್ಲ ಹೋಗ್ಬಿಟ್ಟಿದ್ರಂತೆ. ತಿರ್ಗಾ ಇವಾಗೆಲ್ಲ ಬರ್ತಾವ್ರೆ. ಈಗ ಟೈಮ್ ನೋಡಿ ಹತ್ತು ಗಂಟೆ. ಆಗಲೇ ನಾವು ಒಂಬತ್ತು ಒಂಬತ್ತು ಗಂಟೆಗೆ ನಾವು ಬಂದ್ವಿ. ಅದು ಅಲ್ಲಿ ಟಾಟಾ ಏಸ್ ಹಿಂದೆ ಹೋಗ್ತೈತಲ್ಲ, ಅದು ನಮ್ಮ ಗಾಡಿನೇ. ಅದು ಲೋಡ್ ಆದಮೇಲೆ ಅದು ಈ ಕಡೆ ಹೋಗುತ್ತೆ, ಚಿಕ್ಕ ತಿರುಪತಿ ರೂಟು, ನಾವು ಚಿಂತಾಮಣಿ ರೋಡು. ಅದು ಲೋಡ್ ಆದಮೇಲೆ ನನ್ನ ಗಾಡಿ ಲೋಡ್ ಮಾಡ್ತಾರೆ. ಯೂನಿಫಾರ್ಮ್ ಹಾಕೊಬಿಟ್ಟಿದ್ದೀನಿ ಇವತ್ತು. ಆವಾಗಲೇ ಹೊಲ್ ಸಿಕ್ಕಿದೆ, ಚೆನ್ನಾಗಿಲ್ಲ ಅಂತ ಹಾಕೊಂಡಿರ್ಲಿಲ್ಲ, ಹಾಕೊಂಡ್ರೆ ಚೆನ್ನಾಗೇ ಐತಪ್ಪ.
ಮೂರು ನಾಲ್ಕು ಸಾವಿರ.
ಯಾವುದು ನಲ್ವತ್ತೊಂದು ಸಾವಿರ ಕಣ ಇದು, ನಲ್ವತ್ತೊಂದು ಸಾವಿರ ಇದು.
ನಲ್ವತ್ತೊಂದ ಯಾಕ?
ಇಲ್ಲೆಲ್ಲ ಬಂತು ಹೊರಟೆ. ಸಂದೀಪ್ ಪಂದ್ಯಲ್ಲಿ ಬರೋಷ್ಟರಲ್ಲಿಗೆ ಇಷ್ಟೊಂದಾಗೋಯ್ತು. ಹನ್ನೆರಡು ಗಂಟೆಗೆ ಮಾಡವ್ರೆ ಬಿಲ್ಲು. ಈಗ ಎಮ್ ಜಿ ರೋಡಲ್ಲಿ ಇದ್ದೀನಿ ನಾನು. ನಮ್ಮ ನೇಪಾಳಿ ಹುಡುಗ ಕನ್ನಡ ಸಖತ್ತಾಗಿ ಮಾತಾಡ್ತಾನೆ, ನೋಡಿದ್ರಿ ಅನ್ಸುತ್ತೆ ಹಳೆ ವಿಡಿಯೋದಲ್ಲೆಲ್ಲ ಬಂದಿದ್ದಾನೆ. ಈಗೀಗ ಸ್ವಲ್ಪ ಬಿಟ್ಬಿಟ್ಟಿದ್ದ, ಆ ಗಾಡಿಗೆ ಹೋಗ್ತಾ ಇದ್ದ. ನಮ್ಮದು ಬೊಲೆರೋನು ಅಲ್ಲಿ ಲೋಡ್ ಆಗ್ತಾ ಇತ್ತು, ಅದು ಬೇರೆ ಕಡೆ ಹೋಗುತ್ತೆ. ಬನ್ನಿ, ನಾವು ಹೋಗ್ತಾ ಹೋಗ್ತಾ ಸಿಗ್ತೀನಿ. ಫೈನಲಿ ಲೊಕೇಶನಿಗೆ ಬಂದ್ವಿ. ನಮ್ಮ ಹುಡುಗ ಹೋಗೋಣ ಎಂಟ್ರಿ ಮಾಡ್ಕೊಂಬರೋಕ್ಕೆ. ಅಣ್ಣ ಜಾಗ ಬಿಡೋಣ. ಇಕೋಮ್ಯಾಕ್ಸ್ ಎಷ್ಟು ಗಾಡಿ ಇದಾವೋ. ಮೊನ್ನೆ ಬಂದಾಗ್ಲೇ ಸುಮಾರು ಹೊತ್ತು ಕಾಯಿಸ್ಬಿಟ್ರು. ಮೈಲೇಜ್ ನೋಡಿ ಸೆವೆನ್ ಪಾಯಿಂಟ್ ಒನ್ ಬತ್ತೈತೆ. ಮೊನ್ನೆ ಇದಕ್ಕೆ ಹೋಗಿದ್ನಲ್ಲ, ಯಾವುದು ಚಾಮರಾಜನಗರಕ್ಕೆ, ಹತ್ತು ಹತ್ತು ಪಾಯಿಂಟ್ ಎರಡು ಬಂದಿತ್ತು. ಓಡಿಸ್ದಂಗೆ. ಗಾಡಿಗಳು ಬೇರೆ ಸಿಕ್ಕಾಪಟ್ಟೆ ಗಾಡಿಗಳಿದ್ದಾವೆ. ಊಟ ಪಾರ್ಸಲ್ ತಗೊಂಡಿದ್ದೀನಿ, ಊಟ ಮಾಡಬೇಕು. ಇಲ್ಲೇ ಹಾಕೊಳ್ಳೋಣ. ಇಲ್ಲೆಲ್ಲ ಯಾವುದೋ ಗ್ಯಾಪಿಗೆ ಹಾಕಿ ತೋರಿಸ್ಬಿಡ್ತೀನಿ ರೀ. ಗಾಡಿ ನಿಲ್ಲಿಸ್ಬಿಟ್ಟು ಸಿಗ್ತೀನಿ. ಬಂದು ಸೈಡ್ಗೆ ಹಾಕೊಂಡಿದ್ದೀನಿ. ರಿವರ್ಸ್ ಹಾಕೋದೇ ದೊಡ್ಡ ಹಿಂಸೆ ಗುರು ಈ ಗಾಡಿ. ಕ್ಯಾಮ್ರಾ ಬೇರೆ ಇಲ್ವಲ್ಲ, ಕ್ಯಾಮ್ರಾ ನೋಡಿ ನೋಡಿ ಅಭ್ಯಾಸ ನಮಗೆ. ಕಮ್ಮಿನೇ ಐಟಮು, ಇಷ್ಟೇ ಐಟಮ್ ಇರೋದು. ಇಲ್ಲ ಹಗ್ಗ ಗಿಗ್ಗ ಹಾಕಿ ಟೈಟ್ ಮಾಡಿಬಿಟ್ಟಿದ್ದೀನಿ. ನಾವು ಸೇಫ್ಟಿ ಸೇಫ್ಟಿ ಅಂತಿದ್ರಾ, ಸೇಫ್ಟಿ ಮಾಡ್ಕೊಂಡಿದ್ದೀನಿ. ಕಮ್ಮಿ ಐಟಮು ಇದು. ಆ್ಯಕ್ಚುಲಿ ಹೇಳಿದ್ದಿದ್ದು
ಅಪ್ಪ ಬೈತಾರೆ ನೋಡ್ದ ಅಂದರೆ. ಇದು ಬಾಡಿಗೆ ಬಂದ್ಬಿಟ್ಟು ಬೊಲೆರೋ ಗಾಡಿಗೆ ಇದ್ದಿದ್ದು. ಬೊಲೆರೋ ಗಾಡಿಗೆ ಶನಿವಾರನೇ ಅದು ರಾಯಲ್ ಮಾಟು ಅದೆಲ್ಲ ಸೆಟ್ ಮಾಡಿದರು. ನಾನು ಅಲ್ಲಿಗೆ ಬೇರೆ ಗಾಡಿ ಕಳಿಸ್ತೀನಿ, ಇಲ್ಲಿಗೆ ಇಲ್ಲಿಗೆ ಬನ್ನಿ ಅಂತ ಹೇಳಿದರು ಬೊಲೆರೋ ತಗೊಂಡು. ನಾನೇನಂದೆ, ಅದೇ ಬಾಡಿಗೆನೇ ಈ ಗಾಡಿ ಕೊಡಿ ಸರ್, ಇದೇ ಇದರಲ್ಲೇ ಹೋಗ್ತೀನಿ, ಆ ಗಾಡಿ ಅಲ್ಲಿಗೆ ಹೋಗಲಿ ಅಂತ ಅದು ಆ ಗಾಡಿಗೆ ಅಲ್ಲಿ ಕಳಿಸಿ ಈ ಗಾಡಿ ಇಲ್ಲಿಗೆ ಹಾಕಬೇಕು. ಸುಮ್ಮನೆ ನಿಲ್ಸೋ ಬದಲು ಒಂದು ಎರಡು ಮೂರು ಸಾವಿರ ದುಡ್ಕತ್ತದೆ ಅಲ್ವಾ? ನಮ್ಮ ಹುಡುಗ ನನಗೆ ಹೋಯ್ತವನು, ಏನೋ ಬಿಲ್ ಏನೋ ತಂದೆ ಇಲ್ವಲ್ಲ ಇವನು, ಬರೀ ಕೈಲಿ. ಈ ಪಿ ಒ ಏನೋ ಕ್ಯಾನ್ಸಲ್ ಆಗೈತೇನೋ, ಏನು ಮಾಡ್ತಾರ ಏನೋ. ಊಟ ತಂದಿದ್ದು ಊಟ ಬೇರೆ ಮಾಡಬೇಕು. ಊಟ ಅಲ್ಲ, ನನಗೆ ನಾಷ್ಟ ನಾಷ್ಟ ಮಾಡ್ಬೇಕು ನಾನು ಇವಾಗ. ಬೆಳಗ್ಗೆ ಅಲ್ಲಿ ಹೋಗ್ಬಿಟ್ಟು ಓ ಹಿಂಸೆ, ಒಂದೊಂದು ನಿಮಿಷ ಅಲ್ಲ ಗುರು. ಮತ್ತು ಪೆಟ್ರೋಲ್ ಬಂಕಲ್ಲಿ ಏನು ಮಾಡಿದ್ರು, ಡೀಸೆಲ್ ಎರಡು ಸಾವಿರದ ಏಳ್ನೂರು ರೂಪಾಯಿಗೆ ಡೀಸೆಲ್ ಹಾಕ್ಸ್ದೆ. ಎರಡು ಸಾವಿರದ ಏಳ್ನೂರಿಗೆ ಡೀಸೆಲ್ ಹಾಕ್ಸಿ ಎರಡು ಸಾವಿರ ಕ್ಯಾಶ್ ಕೊಟ್ಟಿದ್ದೀನಿ. ಏಳ್ನೂರು ರೂಪಾಯಿ ಫೋನ್ಪೇ ಮಾಡ್ತೀನಿ ಅಂತ ಫೋನ್ಪೇ ಸ್ಕ್ಯಾನರ್ ಕೊಟ್ರಾ, ಸ್ಕ್ಯಾನರ್ ಸ್ಕ್ಯಾನ್ ಮಾಡಿದ್ದೀನಿ, ಅದರಲ್ಲಿ ಎರಡು ಸಾವಿರ ಹಾಕ್ಕೊಟ್ಟವನೆ. ನಾನು ಯಾಕಣ್ಣ ಎಷ್ಟನ್ನು ಹಾಕಿದೀಯ ಅಂದರೆ, ಓ ಹೌದಾ ಏಳ್ನೂರು ಹಾಕ್ಬೇಕಿತ್ತಲ್ಲ ಅಂತಾನೆ. ಆಮೇಲೆ ಒಂಚೂರು ಯಾಮೌಂಟ್ ಬೇರೆ ಗುಂಗಲ್ಲಿ ಇದ್ಬಿಟ್ಟು ನಾವು ಮಾಡಿಬಿಟ್ರೆ ಮುಗೀತು ಕತೆ. ಸ್ಕ್ಯಾಮ್ಗಳೆಲ್ಲ ನಡೀತಿರ್ತವೆ, ನೋಡ್ಕೊಂಡು ಹುಷಾರಾಗಿರಿ. ಇದು ಸಿಸ್ಟಮ್ ಹಾಕ್ಸ್ಕೋಬೇಕು. ಇದು ಒಂದು ಹೋಗಿದೆ ನನ್ನ ಬೊಲೆರೋಲ್ಲಿ ಇದೆಯಲ್ಲ, ಆ ಥರ ದೊಡ್ಡದೊಂದು ಹಾಕ್ತೀನಿ ಇದಕ್ಕೆ. ಫ್ರಂಟ್ ಬ್ಯಾಕು ಎರಡು, ರಿವರ್ಸ್ ರಿವರ್ಸು ಫ್ರಂಟ್ ಎರಡು ಕ್ಯಾಮ್ರಾ ಹಾಕ್ತೀನಿ. ರೆಕಾರ್ಡಿಂಗ್ ಇತ್ತು, ರೆಕಾರ್ಡಿಂಗು. ಹುಡುಗ ಬರ್ತಾವ ನೋಡಿ. ಬಿಲ್ ಕೊಟ್ಟಿಲ್ವಾ? ಹಾಕ್ಲಾ ಗಾಡಿ?
ಇವಾಗಲೇ ಬೇಡಣ.
ಮತ್ತೆ ಆಯ್ತಾ ಆಯ್ತು ಎಲ್ಲ ಅಂದಲ್ಲ.
ಹದಿಮೂರು ಹದಿಮೂರು ಬಿಗ್ ಅಂತ ಹಾಕಿದ್ದಾನೆ ಅವನು.
ಎಷ್ಟನೇ ನಂಬರ್ ಇದೆ?
ಹದಿಮೂರು.
ಬರೀ ಹದಿಮೂರೇನಾ?
ಹಾ, ಬಿಗ್ಗು ಈ ಕಡೆ ಈ ಸೈಡ್.
ಓ ಈ ಸೈಡು ಹಂಗಾರೆ ಅಲ್ಲೇನು ಜಾಸ್ತಿ ಗಾಡಿ ಇರಲ್ಲ. ನೀನು ಹೇಳ್ಬೇಕಿತ್ತು ಚಿಕ್ಕ ಗಾಡಿ ಸರ್ ಇದು ಅಂತ.
ಎಲ್ಲಿ ಇಲ್ಲಿ ಜಾಗ ಇದ್ರೆ ಎಲ್ಲಿ ಹಾಕ್ಬಿಡೋಣ. ಊಟ ಮಾಡ್ಕೊಂಡು
ಬಾ ಊಟ ಮಾಡೋಣ.
ಎಲ್ರೋ.
ಏನೋ ಬಂದು ನಿಲ್ಲಿಸಿ ಊಟ ಮಾಡೋಷ್ಟರಲ್ಲೇ ಜಾಗ ಖಾಲಿ ಆಯಿತು, ಬನ್ನಿ ಅಂತ ಕರೆದವನೆ. ಇದು ಒಂಚೂರು ಬ್ಯಾಟ್ರಿ ಬೇರೆ, ಬ್ಯಾಟ್ರಿ ಒಂಚೂರು ವಾಮ್ ಆಗಬೇಕು, ಸ್ವಲ್ಪ ಹೀಟ್ ಆಗಿಲ್ಲ ಅಂದರೆ ಅದು ಆಗಲ್ಲ. ಹಾಂ ನೋಡಿ ಹಿಂಗೆ ಕ್ಲಚ್ದು ಒಂದು ಸ್ವಲ್ಪ ಕೆಲಸ ಐತೆ, ಸ್ವಲ್ಪ ಸಿಕ್ಕಾಪಟ್ಟೆ ಹಾಡು. ಇಷ್ಟು ದಿನ ತಂದೆ ಸ್ಟಾರ್ಟಿಂಗಲ್ಲಿ ಸಿಕ್ಕಾಪಟ್ಟೆ ಆಡಿತ್ತು, ಇವಾಗ ನನ್ನ ಕಾಲು ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟೈತೋ ಅದು ನನಗೆ ಅಡ್ಜಸ್ಟ್ ಆಗ್ಬಿಟ್ಟೈತೋ ಗೊತ್ತಿಲ್ಲ, ಅಷ್ಟೊಂದು ಏನು ಆಡಿಲ್ಲ. ಸದ್ಯಕ್ಕೆ ಮೇಂಟೈನ್ ಮಾಡ್ಬೋದು. ತಿರ್ಗಾ ಅದಕ್ಕೆ ಹದಿನೈದು ಸಾವಿರ ಇಡ್ಬೇಕು, ಯಾರು ಇರ್ತಾರೆ. ಹಿಂದೆ ನೋಡ್ಕೊಳ್ಳೋ ಇಕ್ಬಿಟ್ಟ ಆಮೇಲೆ ಹೆವಿ ಡ್ರೈವರ್ ಬೇರೆ. ಒಂದು ಸೈಡು ಮಿರರು ಇದಿಲ್ಲ ನೋಡಿ, ಹಿಂಗೆ ಲಚಕ್ ಲಚಕ್ ಅಂತ ಬೀಳ್ತದೆ.
ಒಂದು ಈ ಕಡೆ ಮಿರರು ರೈಟ್ ಸೈಡ್ ಇತ್ತು ಕರೆಕ್ಟಾಗಿ ಐತೆ, ಲೆಫ್ಟ್ ಸೈಡಿಂದು ಒಂಚೂರು ಡೌನ್ ಇದೆಯಾ, ಅದ್ರಲ್ಲಿ ಕಾಣಲ್ಲ ಸರಿಯಾಗಿ. ರಿವರ್ಸ್ ಹಾಕ್ಬೇಕು, ಸಂಧಿ ಪಂದಿಯಲ್ಲಿ ಹೋಗ್ಬೇಕಂದ್ರೇ ಕಷ್ಟ ಈ ಗಾಡಿ. ನೋಡ, ಟಚ್ ಮಾಡಿಸ್ಬೇಡ ಹಿಂದ್ಗಡೆ. ಎಲ್ಲ ಕರೆಕ್ಟಾಗಿರ್ಬೇಕು. ಬನ್ನಿ, ಎಲ್ಲ ಅನ್ಲೋಡ್ ಮಾಡಿ ಸಿಗ್ತೀನಿ. ಒಂದು ಬಿಲ್ಲೇ ಬಂದಿಲ್ಲ, ಆಗಲೇ ಅನ್ಲೋಡ್ ಮಾಡಿ ಇಕ್ಬಿಟ್ಟಿದ್ವಿ. ಅವ್ನು ಬೇರೆ ಬೈತಾನೆ. ಅನ್ಲೋಡ್ ಮಾಡಿ ಮೆತ್ತಿಗೆ ಗಾಡಿ ಸೈಡಿಗೆ ಹಾಕ್ಬಿಟ್ರೆ ಬಿಲ್ ತಗೊಬತ್ತಾನೆ ಬೇಗ. ಇಷ್ಟೇ, ಸ್ವಲ್ಪ ಐಟಮ್. ಇದೊಂದು ಪ್ಯಾಲೆಟು, ಇದು ಮೂರು ಪ್ಯಾಲೆಟು, ಇದೊಂದು ಚಿಪ್ಸ್, ಒಂದು ಹತ್ತು ಬಾಕ್ಸು. ಬಂದಿದ ತಕ್ಷಣ ಅನ್ಲೋಡ್ ಮಾಡಿಬಿಟ್ರು. ಐದು ಗಂಟೆ ಐದು ಗಂಟೆ ಟೈಮು, ಇನ್ನೂರು ಇದು ಆಗಿಲ್ಲ, ಜಿ ಆರ್ ಎಲ್ಲೇ ಆಗ್ತಾಯಿಲ್ಲ ಬೇಗ ಬೇಗ. ಇದೊಂದೇ ಹಿಂಸೆ ಗುರು ಇಲ್ಲಿ ಬಂದರೆ. ನಾನು ನಿದ್ದೆ ಮಾಡಿ ಮಾಡಿ ಸಾಕಾಗೋಯ್ತು. ಯಾವುದು ಬಿಗ್ ಬಾಸ್ ನೋಡ್ಕೊಂಡು ಕೂತಿದ್ದೆ. ಇನ್ನು ಫೋನ್ ಮಾಡಿದೆ, ಇನ್ನೊಂದು ಲಾಸ್ಟ್ ಬಿಲ್, ನಮ್ಮದೇ ನಾಲ್ಕು ಬಿಲ್ ಇದೆ, ಇರೋದೇ ಸ್ವಲ್ಪ ಐಟಮ್ಗೆ ಬೇರೆ ಬೇರೆ ಬಿಲ್ ಮಾಡಿಕ್ಕವ್ರೆ, ಮಾಡೋಕ್ಕೆ ಕೆಲಸ ಇಲ್ಲ. ನಮ್ದು ಇನ್ನೊಂದು ಲಾಸ್ಟ್ ಬಿಲ್ ಇದೆ ಅಂದ ಫೋನ್ ಮಾಡಿದ್ದೆ, ಇನ್ನೊಂದು ಹತ್ತು ಇಪ್ಪತ್ತು ನಿಮಿಷ ಅಂತೇಳವನೆ. ನೋಡ್ಬೇಕು ಇನ್ನು ಎಷ್ಟೊತ್ತು ಮಾಡ್ತಾರೆ. ಟ್ರಾಫಿಕ್ ಬೇರೆ, ಗಾಡಿ ಕ್ಲಚ್ ಬೇರೆ ಆಡಿದೆ, ಟ್ರಾಫಿಕಲ್ಲಿ ಓಡ್ಸೋಕ್ಕಾಗಲ್ಲ ಜಾಸ್ತಿ. ಆದಷ್ಟು ಬೇಗ ಹೋಗೋಣ ಅಂತ ಸ್ಕೆಚ್ ಹಾಕಿದ್ರೆ ಇವನು ಯಾಕೋ ಬರಂಗೇ ಇಲ್ಲ ಪುಣ್ಯಾತ್ಮ. ಬಾರೋ ಬೇಗ ಲೇ. ಅಲ್ಲಿ ನಿಂತ್ಕೊಂಡು ನೋಡ್ತಾವನೆ ಅವನು. ಒಂದು ಗಾರ್ಡನ್ ಬೇರೆ ಎಕ್ಸ್ಟ್ರಾ ಹಾಕ್ಬಿಟ್ಟವ್ರೆ, ಅದು ಬೇರೆ ತಿರ್ಗಾ ಅಲ್ಲಿಗೆ ತಗೊಂಡೋಗ್ಬೇಕು. ನಾನಿದು ಬೆಳಗ್ಗೆ ಐದು ಗಂಟೆಗೆ ಬಂದ, ಇಲ್ಲೇ ನಾ ನಮ್ಮಮ್ಮರ ಮನೆ ಹತ್ರನೇ ಬಿಟ್ಬಿಟ್ಟಿದ್ದೆ ಗಾಡಿ ಇದು. ಅಲ್ಲೇ ನಮ್ಮ ಅಲ್ಲಿ ಜಾಗ ಇಲ್ಲ ಅಂತ ಅಲ್ಲಿಂದ ಟೂ ವೀಲರಲ್ಲಿ ಬಂದು ಬೆಳಗ್ಗೆ ಐದು ಗಂಟೆಗೆ ಬಂದು ಟೂ ವೀಲರಲ್ಲಿ ಬಿಟ್ಟು ಅಲ್ಲಿಂದ ತಗೊಂಡು ಪಾಸಿಂಗ್ ಮಾಡಿಸ್ಕೊಂಡು ಅಲ್ಲಿಂದ ಇಲ್ಲಿಗೆ ಬಂದಿದ್ದು. ಈಗ ತಿರ್ಗಾ ಹೋಗ್ತಾ ಇದನ್ನು ಅಲ್ಲಿ ಬಿಟ್ಟು ಟೂ ವೀಲರ್ ಹತ್ಕೊಂಡು ಹೋಗ್ಬೇಕು ಇವಾಗ. ನಮ್ಮದು ಬೊಲೆರೋ ಯಲಹಂಕ ಸೈಡ್ ಹೋಗೈತೆ. ಅದು ಮೂರು ಮೂರು ಲೊಕೇ ಏಳು ಲೊಕೇಶನ್ ಹಾಕಿರೋದು, ಮೂರು ಆಗಿದೆಯಂತೆ. ಅದು ಎಲ್ಲ ಆಗೋ ಡೌಟೆ, ಒಂದು ಎರಡಾದರೂ ಉಳಿಸ್ಕೊಂಬರ್ತಾರೆ. ಎಲ್ಲಿ ಬಿಲ್ ಮಾಡೋದೇ ಲೇಟ್ ಮಾಡ್ತಾರೆ, ಇನ್ನೇನು ಮಾಡೋಣ. ಐದು ಗಂಟೆ ಮೇಲೆ ಎಲ್ಲೂ ತಗೊಳ್ಳೋದೇ ಇಲ್ಲ ಅಲ್ಲೆಲ್ಲೂ. ಬನ್ನಿ ನಾ ಹೋಗ್ತಾ ಸಿ
ಮುಗಿಸ್ಕೊಂಡ್ ಬಂದೆ. ಗ್ರೀಸ್ ಯಾವಾಗ ಹೊಡ್ತಿದ್ರೆ ಏನೋ ಗೊತ್ತಿಲ್ಲ, ಗ್ರೀಸ್ ಹೊಡ್ಕೊಂಡ್ ಹೋಗೋಣ ಅಂತ. ಇದೊಂದ್ ಟೈರ್ ಮೊನ್ನೆ ಹಾಕ್ಸಿದ್ದು, ಒಂಬತ್ತು ಸಾವಿರದ ನೂರು ರೂಪಾಯಿ ತಗೊಂಡ್ರು. ಎಲ್ಲೆಲ್ಲಿ ಹೊಡಿತಾರೋ. ನನ್ ಬುಲೆಟ್ ಹಾಗಾದ್ರೆ ಎರಡೇ ಪಿನ್ ಇರೋದು.
ಹೌದಾ, ಇತ್ತು ಹಂಗೆ.
ನೋಡಿ, ಇವಾಗ ಜಸ್ಟು ಗ್ರೀಸಿಂಗ್ ಚೇಂಜ್ ಮಾಡಿದ್ದೇನೆ ನೋಡಿ. ನಮ್ಮಣ್ಣ ಏರ್ ಫಿಲ್ಟರ್ ಚೇಂಜ್ ಮಾಡಿಬಿಟ್ಟು ಹಾಕಿದ್ದಾರೆ ಒಳಗಡೆ. ನೋಡಿ, ಕ್ಯಾಬಿನ್ನ ಹಿಂಗೆ ನಿಲ್ಲಿಸ್ಬಿಟ್ಟಿದ್ದಾರೆ. ಏರ್ ಫಿಲ್ಟರ್ ನೋಡಿ ಹೇಗೆ ಮಾಡಿದ್ದಾರೆ. ಈ ಥರ ರೋಡ್ ಎಲ್ಲ ಹೈವೇ ರೋಡ್. ಫಿಲ್ಟರ್ ಚೇಂಜ್ ಕೇಳ್ಸತ್ತಾ ಅಣ್ಣ?
ಹಾಂ
ಇಲ್ಲಿ ಮಾತಾಡ್ದ ಕೇಳ್ಸತ್ತಾ?
ಹಾಂ ಕೇಳ್ತಿದ್ದೆ.
ನೋಡಿ, ಎಲ್ಲ ಮೆಕ್ಯಾನಿಕಲ್ ಗೊತ್ತು, ಅದರಿಂದ ಇವ್ರು ಮಾಡಿದ್ದಾರೆ ನೋಡಿ. ಹೆಂಗೆ ನೋಡಿ ಹೈವೇ ರೋಡ್. ಇವಾಗ ನೋಡಿ, ನಾನು ಗಾಡಿಯಲ್ಲಿ ಎತ್ತಾ ಇದ್ದೇನೆ. ಈಚರ್ ಗಾಡಿ ಒಳ್ಳೇದು, ಸಖತ್ ಪಿಕಪ್ ಕೊಡುತ್ತೆ ನೋಡಿ. ಡ್ರೈವರ್ ಇವರೇ, ಓನರ್ ಇವರೇ.
ಆಮೇಲೆ
ನೋಡಿ,
ಆಮೇಲೆ
ದುಡ್ಡು ಇದೆ, ಬಟ್ ಖರ್ಚು ಮಾಡೋಕ್ಕೆ ಸ್ವಲ್ಪ ಕಷ್ಟ.
ಹಾಂ ಹೌದು.
ಮದುವೆ ಆಗ್ತಾ ಮದುವೆ ಆಗಿದ್ರೆ ನಮ್ಗೇನು ಹಂಗೇನೆ, ನಾವು ಖರ್ಚು ಮಾಡೋಕ್ಕೆ ಸ್ವಲ್ಪ ಕಡಿಮೆ ಮಾಡ್ತೀವಿ.
ಹಾಂ ಆಮೇಲೆ
ಇವ್ರದ್ದೆಲ್ಲ ಮಕ್ಕಳು ಅಗಲು ಎಲ್ಲ ಹಾಕ್ಬಿಟ್ಟಿದೆ ನೋಡಿ. ಆಯ್ತಾ ತಡೋಣ,
ನೋಡಿ ಏನೇನೋ ಮಾತಾಡ್ತಾನೆ, ಏನೇನು ಮಾತಾಡೋನೋ ಗೊತ್ತಿಲ್ಲ, ನೋಡ್ತೀನಿ ಎಡಿಟಿಂಗ್ ಮಾಡ್ಬೇಕಾರೆ.
ಒಳ್ಳೇದು ಮಾತಾಡ.
ಇನ್ನು ಗ್ರೀಸಿಂಗ್ ಎಲ್ಲ ಆಯಿತು, ಅದು ಸ್ವಲ್ಪ ಕುಯ್ಯ ಕುಯ್ಯ ಸೌಂಡ್ ಬರ್ತಿತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಗ್ರೀಸ್ ಹೊಡ್ಸ್ಕೊಬಿಡೋಣ. ಆ ಕಡೆ ಸಿಟಿಯಲ್ಲೆಲ್ಲೂ ಸಿಗಲ್ಲ, ಔಟ್ ಸೈಡ್ ಬಂದಾಗಲೇ ಮಾಡಿಸ್ಕೋಬೇಕು. ಹೊಸಕೋಟೆ ಮೇನ್ ರೋಡು, ಇಲ್ಲೇ ಟೀ ಸಿಗುತ್ತೆ, ಒಳ್ಳೆ ಟೀ ಕುಡ್ಕೊಂಡು ಹೋಗೋಣ. ಅಪ್ಪ ಎಲ್ಲ ಮುಗಿಸ್ಕೊಂಡು ಬಂದೆ. ಈ ಟ್ರಾಫಿಕಲ್ಲಿ ಬರೋಕ್ಕೆ ಒಂಬತ್ತು ಗಂಟೆ ಆಯಿತು. ಮನೆಗೆ ಬಂದು ಈಗ ತಾನೇ ಕೂತ್ಕೊಂಡೆ. ಮತ್ತು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಹೇಳು ಮಗಳೇ, ಬಾಯ್ ಬಾಯ್. ಏನು ನಾಚಿಕೆ ಜಾಸ್ತಿ ಅವಳಿಗೆ, ಮಾತಾಡ್ತಾಳೆ ಬೇರೆ ಟೈಮಲ್ಲೆಲ್ಲ ತಲೆ ತಿಂತಿರ್ತಾಳೆ, ವೀಡಿಯೋದಲ್ಲಿ ಹೇಳು ಅಂದರೆ ನಾಚಿಕೆ ಜಾಸ್ತಿ. ನೋಡಿ ಕುಣಿತಾಳೆ ಹಂಗೆ.